ಕ್ರಿಸ್ಮಸ್ ಪ್ರೀತಿ ಮತ್ತು ಸಂತೋಷದ ಹಬ್ಬ. ಕ್ರಿಸ್ಮಸ್ ಜಗತ್ತಿನಾದ್ಯಂತ ಕ್ರೈಸ್ತ ಸಮುದಾಯದವರಿಂದ ಪ್ರತಿ ವರ್ಷ ಡಿಸೆಂಬರ್ ಇಪ್ಪತ್ತೈದರಂದು ಆಚರಿಸಲಾಗುವ ಪ್ರಮುಖ ಹಬ್ಬವಾಗಿದೆ. ಈ ದಿನವನ್ನು ಯೇಸುಕ್ರಿಸ್ತರ ಜನ್ಮದಿನವೆಂದು ಆಚರಿಸಲಾಗುತ್ತದೆ. ಇದು ಕೇವಲ ಒಂದು ಧರ್ಮದ ಹಬ್ಬವಾಗಿರದೆ, ಇಡೀ ಮಾನವ ಕುಲಕ್ಕೆ ಶಾಂತಿ, ಪ್ರೀತಿ ಮತ್ತು ಸೌಹಾರ್ದತೆಯ ಸಂದೇಶವನ್ನು ಸಾರುವ ಹಬ್ಬವಾಗಿದೆ. ಹಿನ್ನೆಲೆ ಮತ್ತು ಮಹತ್ವ. ಕ್ರಿಶ್ಚಿಯನ್ ಧರ್ಮ ಗ್ರಂಥಗಳ ಪ್ರಕಾರ ದೇವರು ತನ್ನ ಮಗನಾದ ಯೇಸುಕ್ರಿಸ್ತನನ್ನು ಭೂಮಿಗೆ ಕಳುಹಿಸಿದನು. ಆತನು ಮಾನವಕುಲದ ಪಾಪಗಳನ್ನು ನಿವಾರಿಸಿ ಜನರಿಗೆ ಸತ್ಯದ ಮಾರ್ಗವನ್ನು ತೋರಿಸಲು ಬಂದನು ಎಂಬುದು ಜನರ ನಂಬಿಕೆ. ಬೆತ್ಲೆಹೇಮ್ ಎಂಬ ಸ್ಥಳದಲ್ಲಿ ಒಂದು ದನದ ಕೊಟ್ಟಿಗೆಯಲ್ಲಿ ಯೇಸು ಜನಿಸಿದನು ಎಂದು ಹೇಳಲಾಗುತ್ತದೆ. ಆದ್ದರಿಂದ ಕ್ರಿಸ್ಮಸ್ ಹಬ್ಬವು ದೇವಕುಮಾರನ ಜನಿಸಿದ ದಿನವಾಗಿ ವಿಶೇಷ ಮಹತ್ವವನ್ನು ಪಡೆದುಕೊಂಡಿದೆ. ಆಚರಣೆಯ ವಿಧಾನ. ಕ್ರಿಸ್ಮಸ್ ಆಚರಣೆಗಳು ಹಬ್ಬದ ಕೆಲವು ದಿನಗಳ ಮೊದಲೇ ಪ್ರಾರಂಭವಾಗುತ್ತದೆ. ಜನರು ತಮ್ಮ ಮನೆಗಳನ್ನು ಸ್ವಚ್ಛಗೊಳಿಸಿ ಬಣ್ಣ ಬಣ್ಣದ ದೀಪಗಳು, ನಕ್ಷತ್ರಗಳು ಮತ್ತು ತೋರಣಗಳಿಂದ ಅಲಂಕರಿಸುತ್ತಾರೆ. ಕ್ರಿಸ್ಮಸ್ ಟ್ರೀ ಅಲಂಕಾರ ಈ ಹಬ್ಬದ ಪ್ರಮುಖ ಭಾಗವಾಗಿದೆ. ಜನರು ತಮ್ಮ ಮನೆಗಳಲ್ಲಿ ಕೋನಿಫರ್ ಅಥವಾ ಫಾರ್ ಮರವನ್ನು ತಂದು ಅದನ್ನು ಗಂಟೆಗಳು, ಉಡುಗೊರೆಗಳು, ಮಿಂಚುಬಳ್ಳಿಗಳು ಮತ್ತು ನಕ್ಷತ್ರಗಳಿಂದ ಸಿಂಗರಿಸುತ್ತಾರೆ. ಹಬ್ಬದ ಹಿಂದಿನ ರಾತ್ರಿ ಅಂದರೆ ಡಿಸೆಂಬರ್ ಇಪ್ಪತ್ನಾಲ್ಕರ ಮಧ್ಯರಾತ್ರಿ ಚರ್ಚ್ಗಳಲ್ಲಿ ವಿಶೇಷ ಪ್ರಾರ್ಥನಾ ವಿಧಿಗಳು ನಡೆಯುತ್ತವೆ. ಇದನ್ನು ಮಿಡ್ನೈಟ್ ಮಾಸ್ ಎಂದು ಕರೆಯುತ್ತಾರೆ. ಭಕ್ತರು ಚರ್ಚ್ಗಳಿಗೆ ತೆರಳಿ ಸಾಮೂಹಿಕ ಪ್ರಾರ್ಥನೆ ಸಲ್ಲಿಸುತ್ತಾರೆ, ಭಕ್ತಿಗೀತೆಗಳು ಹಾಡುತ್ತಾರೆ ಮತ್ತು ಯೇಸುಕ್ರಿಸ್ತನನ್ನು ಸ್ಮರಿಸುತ್ತಾರೆ.
ಹಬ್ಬದ ದಿನದಂದು ಜನರು ಹೊಸ ಬಟ್ಟೆಗಳನ್ನು ಧರಿಸಿ ಸ್ನೇಹಿತರು ಮತ್ತು ನೆಂಟರಿಷ್ಟರ ಮನೆಗಳಿಗೆ ಭೇಟಿ ನೀಡುತ್ತಾರೆ. ಎಲ್ಲರೂ ಪರಸ್ಪರ ಮೆರಿ ಕ್ರಿಸ್ಮಸ್ ಎಂದು ಶುಭಾಶಯ ವಿನಿಮಯ ಮಾಡಿಕೊಳ್ಳುತ್ತಾರೆ. ವಿಶೇಷ ಸಿಹಿತಿಂಡಿಗಳು ಮತ್ತು ಖಾದ್ಯಗಳು ತಯಾರಿಸಲಾಗುತ್ತದೆ. ಕ್ರಿಸ್ಮಸ್ ಕೇಕ್ ಈ ಹಬ್ಬದ ಅತ್ಯಗತ್ಯ ಭಾಗವಾಗಿದೆ. ಜನರು ಕೇಕ್ ತಯಾರಿಸಿ ಹಂಚಿಕೊಳ್ಳುತ್ತಾರೆ.
ಮಕ್ಕಳಿಗೆ ಕ್ರಿಸ್ಮಸ್ ಹಬ್ಬ ಎಂದರೆ ಸಂತಾಕ್ಲಾಸ್ ನೆನಪಿಗೆ ಬರುತ್ತಾನೆ. ಕೆಂಪು ಬಣ್ಣದ ಉಡುಪು ಧರಿಸಿದ ಬಿಳಿಗಡ್ಡದ ಸಂತಾಕ್ಲಾಸ್ ಜಿಂಕೆ ಎಳೆಯುವ ಗಾಡಿಯಲ್ಲಿ ಬಂದು ಮಕ್ಕಳಿಗೆ ಉಡುಗೊರೆಯನ್ನು ನೀಡುತ್ತಾನೆ ಎಂಬ ನಂಬಿಕೆ ಇದೆ. ಮಕ್ಕಳು ತಮ್ಮ ಸಾಕ್ಸ್ ಅಥವಾ ಚೀಲಗಳನ್ನು ರಾತ್ರಿ ಕಿಟಕಿಯ ಬಳಿ ಅಥವಾ ಕ್ರಿಸ್ಮಸ್ ಟ್ರೀ ಬಳಿ ಇಟ್ಟು ಸಂತಾಕ್ಲಾಸ್ ತರುವ ಉಡುಗೊರೆಗಳಿಗಾಗಿ ಕಾತರದಿಂದ ಕಾಯುತ್ತಾರೆ. ಇದು ಹಬ್ಬದ ಸಂಭ್ರಮವನ್ನು ಮತ್ತಷ್ಟು ಹೆಚ್ಚಿಸುತ್ತದೆ. ಕ್ರಿಸ್ಮಸ್ ಕೇವಲ ಒಂದು ಧಾರ್ಮಿಕ ಹಬ್ಬವಲ್ಲ, ಅದು ಮಾನವೀಯತೆಯ ಹಬ್ಬ. ಇದು ಜನರ ನಡುವೆ ಪ್ರೀತಿ, ಕ್ಷಮೆ ಮತ್ತು ಒಗ್ಗಟ್ಟನ್ನು ಬೆಸೆಯುತ್ತದೆ. ಯೇಸುಕ್ರಿಸ್ತನ ತ್ಯಾಗ ಮತ್ತು ಬೋಧನೆಗಳನ್ನು ನೆನಪಿಸುವ ಈ ಹಬ್ಬವು ಜಗತ್ತಿನಲ್ಲಿ ಶಾಂತಿ ನೆಲೆಸಲಿ ಎಂಬ ಸಂದೇಶವನ್ನು ಸಾರುತ್ತದೆ. ಎಲ್ಲರೂ ಒಟ್ಟಾಗಿ ಸಂತೋಷದಿಂದ ಆಚರಿಸುವ ಈ ಹಬ್ಬವು ಸಮಾಜದಲ್ಲಿ ಸೌಹಾರ್ದತೆಯನ್ನು ಮೂಡಿಸಲು ಸಹಕಾರಿಯಾಗಿದೆ.